ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Shritej kannada vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇದು ಒಂದು ಸ್ಟಡಿ ಲಾಗ್ ಆಗಿರುತ್ತೆ. ಈ ಸ್ಟಡಿ ಲಾಗಲ್ಲಿ ನಾನು ತುಂಬಾ ಯೂಸ್ಫುಲ್ ಆಗಿರೋ ಟಾಪಿಕ್ ಬಗ್ಗೆನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಅಂದರೆ ಒಂದು ಅಧ್ಯಾಯದ ಮೇಲೆ 8ರಿಂದ 10 ಮಾರ್ಕ್ಸ್ ಬಂದಿತ್ತು. ಅದು ಯಾವ ಅಧ್ಯಾಯ ಯಾವ ಸ್ಟ್ಯಾಂಡರ್ಡಲ್ಲಿದೆ ಅಂತ ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆಲ್ಲ ಗೊತ್ತಾಗುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿದ್ರೆ ನಿಮಗೆ ಸಿಗೋ ಮಾಹಿತಿ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಬರ್ರಿ, ಇವತ್ತಿನ ಈ ಸ್ಟಡಿ ಲಾಗಲ್ಲಿ ನಾನು ಯಾಕೆ ಈ ಥರ ನೋಟ್ಸ್ ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಇಲ್ಲಿ ನಾನು 8ನೇ ತರಗತಿ ಭಾಗ 1ರಲ್ಲಿ ಭೂಗೋಳಶಾಸ್ತ್ರದಲ್ಲಿ ಬರುವ ಶಿಲಾಗೋಳ ಎಂಬ ಅಧ್ಯಾಯದ ಮೇಲೆ ನೋಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಇದೇ ಅಧ್ಯಾಯದ ಮೇಲೆ ನಾನು ತುಂಬಾ ನೋಟ್ಸ್ ಬರೀತಾ ಇದ್ದೀನಿ ಅಂತಂದರೆ, ಈ ಅಧ್ಯಾಯದ ಮೇಲೆ 8ರಿಂದ 10 ಮಾರ್ಕ್ಸು TET ಕ್ವಶನಲ್ಲಿ ಬಂದಿದೆ. ಹಾಗಾಗಿ ಈ ಏನು ಶಿಲಾಗೋಳ ಅಧ್ಯಯನ ಸ್ವಲ್ಪ ಫೋಕಸ್ ಆಗಿ ತೊಗೊಂಡು ಅದ್ರ ಬಗ್ಗೆನೇ ಸ್ವಲ್ಪ ನೋಟ್ಸ್ನ ಮಾಡ್ಕೊಳ್ತಾ ಇದ್ದೆ ನಾನಿಲ್ಲಿ. ನನಗೆ ಯಾವ ಥರ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಆ ರೀತಿ ನಾನಿಲ್ಲಿ ನೋಟ್ಸ್ನ ಬರೆದಿಟ್ಕೊಳ್ತಾ ಇದ್ದೀನಿ. ಅಂದರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಈಗ ನಮ್ಮ ಸಬ್ಜೆಕ್ಟು ಹಿಸ್ಟ್ರಿ ಇರುತ್ತೆ, ಒಬ್ಬರು ಪೊಲಿಟಿಕಲ್ ಇರುತ್ತೆ, ಒಬ್ಬರದ್ದು ಎಕನಾಮಿಕ್ಸ್ ಇರುತ್ತೆ. ಅಂಥವ್ರಿಗೆಲ್ಲ ಜಿಯೋಗ್ರಫಿ ಅಂತಂದರೆ ಒಂದು ಸ್ವಲ್ಪ ಕಠಿಣ ಅನ್ನಿಸ್ತಿರುತ್ತೆ. ಹಾಗಾಗಿ ಅದನ್ನು ಒಂದು ಎರಡು ಮೂರು ಸಾರಿ ಆ ಟಾಪಿಕ್ ಓದ್ಕೊಂಡು ಅದ್ರ ಮೇಲೆ ನೋಟ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಟೈಮ್ ಹೋದಾಗ ಈಸಿ ಆಗುತ್ತೆ, ಓದೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಈ ಟಾಪಿಕ್ ಮೇಲೆ ತುಂಬ ಕ್ವಶನ್ಸ್ ಬಿದ್ದಿತ್ತು. ಅದು ಯಾವ ಥರ ಕ್ವಶನ್ಸ್ ಬಿದ್ದಿತ್ತು, ಯಾವ ಇಯರಲ್ಲಿ ಬಿದ್ದಿತ್ತು ಅಂತ ನಾನು ಈಗ ಕಂಟಿನ್ಯೂ ಮಾಡಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಎಲ್ಲೆಲ್ಲಿ ಯಾವ ಯಾವ ಥರ ಕ್ವಶನ್ ಅರೈಸ್ ಆಗಿತ್ತು ಅಂತ ತಿಳಿಯುತ್ತೆ. ಎಲ್ಲ ವಿಷಯದ ಮೇಲೂ 10ರಿಂದ 12 ಕ್ವಶನ್ಸ್ ಬಂದಿರುತ್ತೆ. ಅದರಲ್ಲಿ ಜಿಯೋಗ್ರಫಿ ಮೇಲೆ ತುಂಬಾ ಕ್ವಶನ್ಸ್ ಕೇಳ್ತಿದ್ದಾರೆ. ಹಾಗಾಗಿ ಜಿಯೋಗ್ರಫಿ ಮೇಲೆ ಜಾಸ್ತಿ ಫೋಕಸ್ ಕೊಡೋದು ಒಳ್ಳೆಯದಂತ ನನ್ನ ಅಭಿಪ್ರಾಯ. ಹಿಸ್ಟ್ರಿ ಮತ್ತು ಪೊಲಿಟಿಕಲ್ ಮೇಲೂ 10ರಿಂದ 12 ಕ್ವಶನ್ಸ್ ಬಂದಿರುತ್ತೆ. ಆದರೆ ಈಗೀಗ ಜಿಯೋಗ್ರಫಿಯಲ್ಲಿ ಜಾಸ್ತಿ ಕ್ವಶನ್ ಕೇಳ್ತಿದ್ದಾರೆ. ಹಾಗಾಗಿ ಇದರ ಮೇಲೆ ಜಾಸ್ತಿ ಫೋಕಸ್ ಕೊಡೋದು ಒಳ್ಳೆಯದು. ನಾನಿಲ್ಲಿ ಮತ್ತೆ 3 ಗಂಟೆಗೆ ಸ್ಟಡಿನ ಮಾಡೋಕೆ ಕುತ್ಕೊಂಡಿದ್ದೆ. ಯಾಕಂತಂದರೆ ಸ್ವಲ್ಪ ಮನೆಯಲ್ಲಿ ವರ್ಕ್ ಇರೋದ್ರಿಂದ 11 ಗಂಟೆಗೆಲ್ಲ ಸ್ಟಡಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲಿ 3 ಗಂಟೆಗೆ ಸ್ಟಡಿನ ಶುರು ಮಾಡ್ಕೊಂಡಿದ್ದೀನಿ. ಸೊ ಈ ಟಾಪಿಕ್ ಮೇಲೆ ಎಂಟು ಕ್ವಶನ್ ಅರೈಸ್ ಆಗಿತ್ತು. 2014, 17, ಆಮೇಲೆ 23, 22ರಲ್ಲಿ ತುಂಬಾ ಕ್ವಶನ್ಸ್ ಕೇಳಿದ್ದಾರೆ.
ಯಾವುದೇ ಒಂದು ಪರೀಕ್ಷೆಗೆ ನಾವು ಸಿದ್ಧತೆಯನ್ನು ಮಾಡಿಕೊಳ್ತಿದ್ದೀವಿ ಅಂತ ಅಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆ ಬಹಳ ಮುಖ್ಯವಾಗಿರುತ್ತದೆ.
ಈ ಎರಡು ಉದ್ದೇಶದಿಂದ ನಾವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕಾಗ್ತದೆ. ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ ಮೇಲೆ ನಮಗೆ ಗೊತ್ತಾಗ್ತದೆ ಯಾವ ಥರ ಕ್ವಶನ್ಸ್ ಬಂದಿದೆ ಅಂತ. ಎರಡು ಉದ್ದೇಶದಿಂದ ನಾವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕು. ಒಂದು, ಯಾವ ವಿಷಯದ ಕುರಿತಾಗಿ ಯಾವ ರೀತಿ ಪ್ರಶ್ನೆಗಳ ಕೇಳ್ತಾರಂತ ನಮ್ಗೆ ಗೊತ್ತಾಗ್ತೈತಿ. ಅದೇ ರೀತಿ ಯಾವ ವಿಷಯವನ್ನು ಹೆಚ್ಚಾಗಿ ಕೇಳ್ತಾರಂತ ಗೊತ್ತಾಗ್ತೈತಿ. ಅದೇ ರೀತಿ ಇಲ್ಲಿ 2014ರ TET question ಪೇಪರಲ್ಲಿ ಒಂದು ಪ್ರಶ್ನೆ ಬಂದಿತ್ತು. ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಶಿಲಾಗೋಳ ಚಾಪ್ಟರ್ ಮೇಲೆ ಇದು ಕೇಂದ್ರಗೋಳ. ಇದು ಕ್ವಶನ್ ಯಾವ ಥರ ಬಿದ್ದಿತ್ತು ಅಂದರೆ, ಭೂಮಿಯ ಕೇಂದ್ರ ವಲಯವನ್ನು ನಿಪೆ ಎಂದು ಕರೆಯಲು ಕಾರಣವೇನು ಅಂತ ಕೇಳಿದರು. ಹೌದು, ನಿಪೆ ಅಂತ ಕರೆಯಲು ಕಾರಣ ಏನು ಅಂತ ಕೇಂದ್ರಗೋಳದ ಮೇಲೆ ಕ್ವಶನ್ಸ್ ಕೇಳಿದರು 2014ರಲ್ಲಿ.
ನೆಕ್ಸ್ಟ್ ಯಾವ ರೀತಿ ಕ್ವಶನ್ ಬಂದಿತ್ತು ಅಂತಂದರೆ, ಇಲ್ಲಿ ನೋಡಿ, TET 2015ರ TET question ಪೇಪರಲ್ಲಿ
ಇದನ್ನು ಹೊಂದಿಸಿ ಬರೆಯೋರು ಕೇಳಿದರು. ಈ ಥರ ಉದಾಹರಣೆ ಬಂದಾಗ ಈ ಥರ ಇದ್ದರೆ ನೀವು ಅದನ್ನು ಹೊಂದಿಸಿ ಬರೆಯೋ ರೂಪದಲ್ಲಿ ಕೇಳ್ತಾರಂತ ಅಂದ್ಕೊಂಡು ಸ್ಟಡಿ ಮಾಡಿ.
ನಾವು ಯಾವುದೇ ರೀತಿ ಸ್ಟಡಿ ಮಾಡ್ತೀವಿ ಅಂತಂದ್ರೆ ಮೊದಲ ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕು. ಅದರಲ್ಲಿ ಯಾವ ಥರ ಕ್ವಶನ್ ಬಂದಿತ್ತು ಅಂತ ತಿಳ್ಕೊಂಡು ಆ ಚಾಪ್ಟರ್ ಮೇಲೆ ಯಾವ ಕ್ವಶನ್ ಬಂದಿತ್ತು ಅಂತ ನೋಡ್ಕೋಬೇಕು. ಇಲ್ಲಿ 2014ರಲ್ಲಿ 2015 ಎರಡು ಕ್ವಶನ್ ಆಯಿತು. ಟೋಟಲ್ ಆಗಿ ಈ ಚಾಪ್ಟರ್ ಮೇಲೆ 8 ಕ್ವಶನ್ ಬಂದಿದೆ, ಹೌದಾ? ನೆಕ್ಸ್ಟ್ ಇಲ್ಲಿ TET 2023 ಸುಪ್ತ ಜ್ವಾಲಾಮುಖಿಗಳು. ಇದರಲ್ಲಿ ಯಾವ ಥರ ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ, ಸೂಕ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ ಕೊಡಿ ಅಂತ ಕೊಟ್ಟಿದ್ದರು, ಹೌದು. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಸೂಕ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ. ಇಲ್ಲಿ ನಾನು ಏಳ್ತ್ ಭಾಗ ಭೂಗೋಳಶಾಸ್ತ್ರ ಅಂತ ಶಿಲಾಗೋಳ ಅಂತ ಹಾಕಿಬಿಟ್ಟಿದ್ದೀನಿ. ಈ ಥರ ಹಾಕಿಟ್ಕೊಳ್ಳೋದ್ರಿಂದ ನಾವು ಪ್ರಶ್ನೆ ಪತ್ರಿಕೆ ನೋಡಿದಾಗೆಲ್ಲ, ಓ, ಈ ಚಾಪ್ಟರ್ ಮೇಲೆ ಈ ಕ್ವಶನ್ ಬಂದಿತ್ತು ಅಂತ ಆ ಚಾಪ್ಟರ್ನ ತೆಗೆದು ಓದ್ಕೊಳ್ಳೋಕ್ಕೆ ನಮಗೆ ಈಸಿ ಆಗುತ್ತೆ. ಇಲ್ಲಿ ವೆಸೋವಿಯಸ್ ಮತ್ತು ಕಿಲಿ ಮಂಜೂರು ಅನ್ನೋದು ಸುಪ್ತ ಜ್ವಾಲಾಮುಖಿಗಳ ಉದಾಹರಣೆ ಆಗೈತಿ. ಅದೇ ರೀತಿಯಲ್ಲಿ ಲುಪ್ತ ಜ್ವಾಲಾಮುಖಿಗಳು ಮತ್ತು ಜಾಗೃತ ಜ್ವಾಲಾಮುಖಿಗಳಂತದಾವು. ಅವಕ್ರ ಮೇಲೇನು ಕ್ವಶನ್ಸ್ ಕೇಳ್ಬೋದು. ಯಾಕಂತಂದ್ರೆ ಉದಾಹರಣೆ ಸಹಿತನ ನಾವು ನೋಡಿಬಿಟ್ವಿ ಅಂತಂದ್ರೆ ನಮಗೆ ಈಸಿಯಾಗಿ ಅಲ್ಲಿ ಅಂದ್ರೆ ಎಕ್ಸಾಮಲ್ಲಿ ಗೊತ್ತಾಗುತ್ತೆ ಜಾಗೃತ ಜ್ವಾಲಾಮುಖಿಗಳು ಮತ್ತು ಲುಪ್ತ ಜ್ವಾಲಾಮುಖಿಗಳು. ಅದನ್ನು ನಾನಿಲ್ಲಿ ಹಾಕಿಬಿಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆ. ಇದು ಲುಪ್ತ ಜ್ವಾಲಾಮುಖಿಗೆ ಉದಾಹರಣೆ, ಇದು ಜಾಗೃತ ಜ್ವಾಲಾಮುಖಿಗೆ ಉದಾಹರಣೆಗಳು. ಈ ಥರ ಎಲ್ಲ ಕ್ವಶನ್ಸ್ ಅರೈಸ್ ಆಗ್ತಿರ್ತಾವೆ. ಅದಕ್ಕಾಗಿ ನೀವೇನು ಮಾಡಿರಿ, TET question ಪೇಪರ್ನ ನಿಮ್ಮ ಹತ್ರ ಇಟ್ಕೊಂಡು ಓದ್ರಿ. ನೀವು ಓದಿದ ನಂತರ ಆ ಚಾಪ್ಟರ್ ಮೇಲೆ ಎಷ್ಟು ಕ್ವಶನ್ ಬಂದಿದ್ದಾವೆ ಅಂತ ಕ್ವಶನ್ ಪೇಪರ್ ತೆಗೆದು ನೋಡ್ಕೊರಿ. ಅದು TET 2023ರ ಕ್ವಶನ್ ಪೇಪರ್ ಆಯಿತು. ಇಲ್ಲೊಂದು ನೆಕ್ಸ್ಟ್ TET 2020ರ ಕ್ವಶನ್ ಪೇಪರ್. ಇಲ್ಲಿ ಮೌಂಟ್ ವೆಸುವಿಯಸ್, ಇದು ಯಾವ ಥರ ಕ್ವಶನ್ ಕೇಳಿದ್ರು ಅಂತ ನಾನು ಇಲ್ಲಿ ಬರೆದಿಲ್ಲ. ಸೊ ಹಾಗಾಗಿ ಅದು ಗೊತ್ತಿಲ್ಲ ನನಗೆ. ನೀವು ನಿಮ್ಮ ಕಡೆ ಏನಾದರೂ 2020ರ ಕ್ವಶನ್ ಪೇಪರ್ ಇತ್ತು ಅಂತಂದರೆ ಒಂದು ಸಾರಿ ತೆಗೆದು ನೋಡಿ, ಅದು ಯಾವ ಥರ ಕ್ವಶನ್ ಕೇಳಿದ್ರು ಅಂತ ನನಗೂ ಕಮೆಂಟ್ ಮಾಡಿರಿ, ಆ ಕ್ವಶನ್ ಯಾವ ಥರ ಇತ್ತು ಅಂತ. ಸೊ ನಾನು ತಿಳ್ಕೊಳ್ತೀನಿ ನಿಮ್ಮ ಮೂಲಕ. ಹಾಗಾಗಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ? ಇಲ್ಲಿಗೆ ಎಷ್ಟಾಯಿತು? 3 ಕ್ವಶನ್ಸ್ ಆಯಿತು, ಹೌದಾ? TET 14, 15, 2020, 2023, 4 questions ಬಂತು ಇಲ್ಲಿ. ಇದನ್ನು ಪ್ರಸಿದ್ಧ ಅಂದರೆ ಪ್ರಪಂಚದ ಪ್ರಸಿದ್ಧ ಜ್ವಾಲಾಮುಖಿಗಳಂತ ಕೇಳಿ ಇದರಲ್ಲಿ 1 ಕೊಡ್ಬೋದು ಅಥವಾ 2 ಕೊಡ್ಬೋದು, 3 ಕೊಡ್ಬೋದು, ಅದು ಟೋಟಲಾಗಿ ಕೊಡ್ಬೋದು. ಈ ಥರ ಬಾಕ್ಸಲ್ಲಿ ಹೇಳಿರೋದನ್ನು ನೀವು
ನಿಮಗೆ ತಿಳಿದಿರಲಿ ಅಂತ ಬಾಕ್ಸಲ್ಲಿ ಕೊಟ್ಟಿರ್ತಾರೆ, ಅದನ್ನು ಓದ್ಕೊಳ್ಳಿ.
ಯಾವ ಥರ ಕ್ವಶನ್ ಕೇಳ್ತಾರೆ ಅಂತ ನಂಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಈ ಥರ ಎಲ್ಲ ಫೋಕಸ್ ಕೊಟ್ಟು ನಾವು ಓದಿದರೆ ಚೆನ್ನಾಗಿರತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ಯಾವ ಕ್ವಶನ್ ಬಿದ್ದಿದೆ ಅಂತ ನೋಡೋಣ. ನೋಡಿರಿ, ನೆಕ್ಸ್ಟ್ ನಾನು ಇಲ್ಲಿ ಒಂದು ಹಾಕ್ಕೊಂಡಿದ್ದೀನಿ, TET 2017. ಇಲ್ಲಿ ಮೇಲ್ಕಣಿವೆ, ಮಧ್ಯ ಕಣಿವೆ ಮತ್ತು ಕೆಳಕಣಿವೆ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವ್ದಾರ ಒಂದನ್ನು ಕೊಟ್ಟು ಅದಕ್ಕೆ ಉದಾಹರಣೆ ಯಾವುದು ಅಂತ ಕೇಳ್ತಾರೆ, ಅಥವಾ ಮಧ್ಯ ಕಣಿವೆಗೆ ಉದಾಹರಣೆ ಅಂತ ಯಾವುದು ಕೇಳ್ತಾರೆ, ಅಥವಾ ಈ ಡಯಾಗ್ರಾಮ್ ಎಲ್ಲ ಕೊಟ್ಟ ಇದ್ರದ್ದು ಒಂದು ಉದಾಹರಣೆ ಬರೀರಿ ಅಂತಲೂ ಕೇಳ್ಬೋದು, ಅಥವಾ ಯಾವ ರೀತಿ ಕೇಳ್ತಾರೆ ಅಂತ ಗೊತ್ತಾಗೋದಿಲ್ಲ. ಸೊ ಇಂಥವು ಎಲ್ಲ ನೀವು ಬಾಕ್ಸಲ್ಲಿ ಇರೋದು ಅಥವಾ ಡಯಾಗ್ರಾಮಲ್ಲಿ ಇರೋದನ್ನೆಲ್ಲ ನೀಟಾಗಿ ನೋಡಿಕೊಂಡು ಅದನ್ನೆಲ್ಲ ಒಂದು ಕಡೆಗೆ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ. ಹೌದಾ? ನೆಕ್ಸ್ಟ್ ನೋಡಿರಿ, ಇಲ್ಲಿ TET 2022 you ಆಕಾರದ ಕಣಿವೆಗಳು. ನಾನು ಅದನ್ನು ನಿಮಗೆ ಇಲ್ಲಿ ಕ್ವಶನ್ ಪೇಪರಲ್ಲಿ ಯಾವ ಥರ ಕೇಳಿದರು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು TET 2022ರ ಕ್ವಶನ್ ಪೇಪರು. ಹಿಮನದಿಯಿಂದ ನಿರ್ಮಾಣವಾಗುವ ಭೂಸ್ವರೂಪಗಳು. ಹೌದು, ಹಿಮನದಿಯಿಂದ ನಿರ್ಮಾಣವಾಗ ಅಂದ್ರೆ ಭೂಸ್ವರೂಪಗಳ ಮೇಲೇನ ಕ್ವಶನ್ ಕೇಳ್ತಾರೋ, ಅದು ಹಿಮನದಿಯಿಂದ ಆಗ್ತಿತ್ತೋ ಅಥವಾ ಬೇರೆ ಯಾವುದರಿಂದನ ಆಗ್ತಿತ್ತೋ ಅಂತ ಕೇಳಿ ಅದಕ್ಕೆ ಉದಾಹರಣೆಗಳು ಕೊಟ್ಟಿರ್ತಾರೆ. ಇಲ್ಲಿ ಕೊಟ್ಟಾರು ಯು ಆಕಾರದ ಕಣಿವೆಗಳು ಅಂತ. ಇಲ್ಲಿ ನೋಡಿ, ಯು ಆಕಾರದ ಕಣಿವೆ ಇದಿಲ್ಲಿ ಹಿಮನದಿಯಿಂದ ನಿರ್ಮಾಣ ಆಗೈತೆ. ಹೌದು, ಹಿಮನದಿಯಿಂದ ನಿರ್ಮಾಣ ಆಗೈತಿ. ಅದೇ ರೀತಿ ಬೇರೆ ಬೇರೆ ಇದಾವು, ಅಂತರ್ಜಲ ಭೂಸ್ವರೂಪ ಮತ್ತು ಇನ್ನೊಂದು ಥರ ಇರುತ್ತೆ. ನೋಡಿರಿ, ನೀವು ಯಾವ ಥರ ಓದ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ನಾನಂತೂ ಈ ಥರ ಅಂದರೆ ಕ್ವಶನ್ ಪೇಪರ್ ಮುಂದಿಟ್ಕೊಂಡು ಸ್ಟಡಿ ಮಾಡ್ತಿರ್ತೀನಿ. ಒಂದೊಂದು ಸಾರಿ ಚಾಪ್ಟರ್ ಎಲ್ಲ ಮುಗಿದ ಮೇಲೆ ಕ್ವಶನ್ ಪೇಪರ್ ತೆಗೆದು ನೋಡ್ತಿರ್ತೀನಿ. ಯಾಕಂದ್ರೆ ಈ ಥರನೂ ಕ್ವಶನ್ ಕೇಳ್ಬೋದಲ್ಲ, ನಾವು ಒಂದೊಂದು ಸಾರಿ ಹಾಗೆ ಬಿಟ್ಕೊಂಡು ಹೋಗ್ಬಿಡ್ತೀವಿ. ನೆಕ್ಸ್ಟ್ ನೋಡಿ, ಇಲ್ಲಿ TET 2023, ಇಲ್ಲಿ ಪಾರ್ಶ್ವ ಶಿಲಾನಿಚಯ, ಮಧ್ಯ ಶಿಲಾನಿಚಯ, ತಳದ ಶಿಲಾನಿಚಯ. ಹೌದಾ? ಈ ಥರ ಎಲ್ಲ ಕೇಳಿದಾರೆ. ಇಲ್ಲಿ ಯಾವ ಥರ ಕ್ವಶನ್ ಇತ್ತಂತ ನೋಡಿರಿ. ಹಿಮನದಿಯ ಕಣಿವೆಯುದ್ದಕ್ಕೂ ಎರಡು ದಡಗಳಲ್ಲಿ ಸಂಚಯನವಾಗುವ ಶಿಲಾವಸ್ತುಗಳನ್ನು ಹೀಗೆ ಕರೆಯುವರು. ಹೌದು, ಅದು ಪಾರ್ಶ್ವ ಶಿಲಾನಿಚಯ. ನನ್ನೊಂದಲ್ಲಿ ಮಾರ್ಕ್ಸ್ ಬಂದಿತ್ತು. ಈ ರೀತಿಯಾಗಿಯೂ ಕ್ವಶನ್ಸ್ ಕೇಳ್ತಾರೆ. ಸೊ ನೀಟಾಗಿ ಓದ್ಕೊಳ್ರಿ, ಚೆನ್ನಾಗಿ ಓದ್ಕೊಳ್ರಿ, ಯಾವುದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮಗೆ ಯಾವ್ದು ಇಂಪಾರ್ಟೆಂಟ್ ಅನ್ಸುತ್ತಲ್ಲ ಅದನ್ನೆಲ್ಲ ಒಂದು ಸೈಡಲ್ಲಿ ಒಂದು ಬುಕ್ಕಲ್ಲಿ ನೋಟ್ಸ್ ಮಾಡಿ ಇಟ್ಕೊಳ್ರಿ, ಅಥವಾ ಒಂದು ಪೇಪರಲ್ಲಿ ನೋಟ್ಸ್ ಮಾಡಿ ಇಟ್ಕೊಳ್ರಿ. ಸಡನ್ನಾಗಿ ನಿಮ್ಗೆ ನೋಡಿದಾಗ ಅದು ನೆನಪಿಗೆ ಬರೋ ಥರ ನೋಟ್ಸನ್ನು ನಿಮಗೆ ಯಾವ ಥರ ಬೇಕು ಆ ಥರ ಮಾಡಿ ಇಟ್ಕೊಳ್ರಿ. ನನಗೆ ಯಾವ ಥರ ಅನಿಸುತ್ತೋ ನಾನು ಈ ಚಾಪ್ಟರ್ ಮೇಲೆ ಒಂದು ಸ್ವಲ್ಪ ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹೌದಾ? ಇಲ್ಲಿಗೆ ಆಯಿತು ಕ್ವಶನ್ಸು. ಟೋಟಲಾಗಿ ಎಷ್ಟಾಯಿತು ನೋಡಿ. ಇನ್ನೊಂದು ಕ್ವಶನ್ ಇತ್ತು, ಎಲ್ಲೋ ಮಿಸ್ ಮಾಡಿದೆ ನಾನು, ಅದು ಎಲ್ಲಿದೆ ಅಂತ ಹೇಳ್ತೀನಿ. 1 2 3 ಹಾಗೆ ನೋಡಿ, 3 ಕ್ವಶನ್ಸು. ಇಲ್ಲಿ 4, ನಾನು ಇದನ್ನು ಹೇಳೋದಾಗಲೇ ಮರ್ತೆ ನಿಮಗೆ, ಹಾಗೆ ಪೇಜನ್ನ ಹೊಳಿಸ್ಬಿಟ್ಟಿದ್ದೆ. ಇಲ್ಲಿ TET 2017ರ ಕ್ವಶನ್ ಪೇಪರಲ್ಲಿ ಇಲ್ಲಿ ಪ್ರಾಥಮಿಕ ಅಥವಾ ತಳ್ಳುವ ಅಲೆಗಳು, ದ್ವಿತೀಯ ಅಲೆಗಳು, ಮೇಲ್ಮೈ ಅಲೆಗಳು. ಇದನ್ನು ಯಾವ ಥರ ಕೇಳ್ಬೋದು ಅಂದರೆ ಅಡ್ಡ ಅಲೆಗಳು ಅಂತ ಯಾವುದಕ್ಕೆ ಕರೀತಾರೆ ಅಥವಾ ಹಾನಿಕಾರಕ ಅಲೆಗಳಂತ ಯಾವುದಕ್ಕೆ ಕರೀತಾರೆ ಅಂತ ಕ್ವಶನ್ಸ್ ಕೇಳ್ಬೋದು. ಇಲ್ಲಿ ಘನ, ದ್ರವ, ಅನಿಲ ರೂಪದ ಮೂಲಕ ಚಲಿಸುವ ಅಲೆಗಳು ಯಾವ ಅಂತ ಕೇಳ್ತಾರೆ. ಇಲ್ಲೊಂದು ಕ್ವಶನು 4, 5, 6. ಹೌದಾ? ಈ ರೀತಿ ಚಾಪ್ಟರ್ ಮೇಲೆ ತುಂಬಾ ಕ್ವಶನ್. 6, 7, ನೆಕ್ಸ್ಟ್ ಇಲ್ಲಿ ಇದು 8 ಕ್ವಶನ್, ಹೌದಾ? ಇದೇ ಚಾಪ್ಟರ್ ಮೇಲೆ 8 ಕ್ವಶನ್ ಆಯಿತು. ಇನ್ನು 2021ರಲ್ಲಿ ಅಥವಾ ಅದಕ್ಕಿಂತ ಹಿಂದೆ ಎಷ್ಟು ಕ್ವಶನ್ಸ್ ಇದೆಯೋ ನಾನು ನೋಡಿಲ್ಲ. ಈ ಚಾಪ್ಟರ್ ಮೇಲೆ ತುಂಬಾ ಕ್ವಶನ್ಸ್ ಅರೈಸ್ ಆಗಿದೆ. ಹಾಗಾಗಿ ಈ ಚಾಪ್ಟರ್ನೇ ನಾನು ಫೋಕಸ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಯಾವುದೇ ಚಾಪ್ಟರ್ ಆಗಲಿ ಮಿಸ್ ಏನೋ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಜಿಯೋಗ್ರಫಿ ಮೇಲೆ ತುಂಬಾ ಕ್ವಶನ್ಸ್ ಕೇಳಿದಾರು. ಸೊ ಹಾಗಾಗಿ ಜಿಯೋಗ್ರಫಿನ ಜಾಸ್ತಿ ಫೋಕಸ್ ಕೊಟ್ಟು ಓದಿ ಅಂತ ಹೇಳ್ತೀನಿ. ಅದೇ ರೀತಿ ನಿಮಗೆ ಯಾವ ಚಾಪ್ಟರ್ ಮೇಲಾದರೂ ಅದು ಗೊಂದಲ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಅದು ಆ ಕ್ವಶನ್ಸ್ ಅಲ್ಲ ಅಂದರೆ ಆ ಚಾಪ್ಟರ್ ಮೇಲೆ ಅಥವಾ ಅಧ್ಯಾಯದ ಮೇಲೆ ಯಾವ ಥರ ಕ್ವಶನ್ ಕೇಳಿದರು ಅಂತ ನನ್ನ ಹತ್ರ ಇರೋ ಕ್ವಶನ್ ಪೇಪರ್ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ನಿಮಗೇನಾದರೂ ಕ್ಲಾರಿಫಿಕೇಷನ್ ಬೇಕು ಅಂತಂದರೆ ಸೊ ನನಗೂ ಕಮೆಂಟ್ ಮಾಡಿರಿ. ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನನಗೇನು ಗೊತ್ತಿರುತ್ತೋ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಮುಂದಿನ ಸ್ಟಡಿ ಲಾಗಲ್ಲಿ ಮತ್ತೆ ಸಿಗೋಣ. ಸೊ ಅಲ್ಲಿ ತನಕ ನೀವೆಲ್ಲರೂ ಖುಷಿಯಾಗಿರಿ, ನಾವು ಖುಷಿಯಾಗಿರೋಣ. ನನ್ನ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಫಸ್ಟ್ ಟೈಮ್ ಯಾರಾದರೂ TET ಬರಿತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳ್ರಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ನಾಳೆ ಸಂಕ್ರಾಂತಿ ಆಗಿರೋದ್ರಿಂದ ಯಾವುದೇ ರೀತಿ ಸ್ಟಡಿ ಲಾಗ್ನ ಶೇರ್ ಮಾಡೋದಿಲ್ಲ. ಸಂಕ್ರಾಂತಿ ಎಲ್ಲ ಮುಗಿದ ಮೇಲೆ ಮತ್ತೆ ಸ್ಟಡಿ ಮಾಡೋಕೆ ಕೂತ್ಕೊಳ್ತೀನಿ. ಆವಾಗ ಮತ್ತೆ ಇದೇ ಥರ ಯಾವ ಚಾಪ್ಟರ್ ಮೇಲೆ ಯಾವ ಥರ ಕ್ವಶನ್ ಬಂದಿತ್ತು ಅಂತ ನಾನು ನಿಮ್ಮ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿ ತನಕ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಸಂಕ್ರಾಂತಿನ ಆಚರಣೆ ಮಾಡಿರಿ. Take care, bye.